ನಿಮ್ಮ ನವರಂಗಿ ನಾಟಕವನ್ನು ಬಿಡಬೇಕು. ನಮ್ಮದು ನೌಟಂಕಿ ಅಲ್ಲ, ನಮ್ಮದು ಡೈರೆಕ್ಟ್ ಹಿಟ್ಟು. ನಿಮ್ಮದೇನಿದೆಲ್ಲ ನವರಂಗಿ ನಾಟಕ, ಅದನ್ನು ಬಿಡಿ. ಸಂವಿಧಾನ ಭಕ್ತರು ಅಂತ ಹೇಳ್ಕೊಳ್ತೀರಿ, ಆಮೇಲೆ ಎಲ್ಲವೂ ಸಂವಿಧಾನದ ವಿರುದ್ಧವಾಗಿ ನಡ್ಕೊಂಡು ಹೋಗ್ತೀರಿ. ಅಮಿತ್ ಶಾ ವಿರುದ್ಧ ಪ್ರತಿಭಟನೆ ಮಾಡಬೇಕಾದ್ರೆ ಅನ್ಪಾರ್ಲಿಮೆಂಟ್ಲಿ ಭಾಷೆ ಬಳಸಿದ್ರಿ. ಏನೇನು ಶಬ್ದಗಳದು! ಅವ್ರ ಮೇಲೆ ಈ ಸರ್ಕಾರ ಕೇಸ್ ಹಾಕ್ತಾ? ನಾವು ಬರೀ ಸಿದ್ದರಾಮಯ್ಯ ಡಾಕು ಅಂತ ಹೇಳಿದೀವಿ, ಮುಖ್ಯಮಂತ್ರಿನೂ ಅಂದಿಲ್ಲ, ಕುರುಬ ಸಮಾಜದ ಲೀಡರ್ ಅಂದಿಲ್ಲ, ಏನೂ ಅಂದಿಲ್ಲ. ಆದರೂ ಕೇಸ್ ಹಾಕಿ ನಮಗೆ ಸಮಸ್ಯೆ ಮಾಡಿ ಮಾತು ಮಾಡಿದರೆ. ಇವತ್ತು ಅಮಿತ್ ಶಾ ಬಗ್ಗೆ ಅವ್ರ ತಲೆ ಕಡಿತೀನಿ ಅಂತಾರೆ, ನಾಲಿಗೆ ಕತ್ತರಿಸಿದವನಿಗೆ ಒಂದು ಕೋಟಿ ಕೊಡ್ತಾರಂತೆ. ಮನೆಗೆ ಹೋದರೆ ಇವರಿಗೆ ತಿನ್ನಲಿಕ್ಕೆ ಅನ್ನ ಇಲ್ಲ. ದುಡಿಮೆ ಇದ್ರೇ ಅನ್ನ ಇರುತ್ತಲ್ಲ, ದುಡಿಮೆನೇ ಬೇಕಾಗಿಲ್ಲ ಅವ್ರಿಗೆ.
ಹೋರಾಟಗಾರರಿಗೆ ಯಾರಿಗೂ ತಿನ್ನಕ್ಕೆ ಅನ್ನ ಇಲ್ಲ ಸರ್, ದಲಿತ ಮುಖಂಡರಿಗೆ.
ಎಲ್ಲ ಸಾಕಷ್ಟಿದೆ, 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 ಎಲ್ಲರಿಗೂ ಸಾಕಷ್ಟಿದೆ.
ಅಲ್ಲ, ದಲಿತ ಮುಖಂಡರು ಅಲ್ಲ, ತಾವು ಹೇಳೋದು
ನಾ ದಲಿತರಂತ ಹೇಳಿಲ್ಲ, ಅಂಬೇಡ್ಕರ್ ವಿರುದ್ಧ ಅಂಬೇಡ್ಕರ್ ಪರ ಹೋರಾಟ ಮಾಡಿದಂಥವ್ರು ಅಂತ ಹೇಳಿದ್ದೀನಿ.
ಹೋರಾಟಗಾರರು
ನಾನು ದಲಿತ ಅಂತ ಎಲ್ಲಿ ಶಬ್ದ ಬಳಸಿಲ್ಲ. ನೀವು ಕನ್ಫ್ಯೂಸ್ ಆಗಿ ನಮಗೆ ಕ್ವಶನ್ಸ್ ಮಾಡಬೇಡ್ರಿ.
ಅಲ್ಲಲ್ಲ, ದಲಿತ ಹೋರಾಟ ಮಾಡಿದವ್ರು ಅವರೇ ಹೇಳಿದ್ರು, ನಿನ್ನೆ ಪ್ರೆಸ್ ಮೀಟ್ ಮಾಡಿ ದಲಿತ ಅವ್ರಿಗೆ ತಿನ್ನಕ್ಕೆ.
ಅದೇ ಯಾರೇ ಇರಲಿ, ಆ ಇಲ್ಲ ಅಂದರೆ ಇಂಥದ್ದು ಮಾಡಬಾರ್ದು ಅಂತ. ಅಸಂವಿಧಾನಿಕ ಭಾಷೆ ಬಳಸದನೆ ನ್ಯಾಯಯುತವಾಗಿ ಹೋರಾಟ ಮಾಡಿ, ಬಸವ ತತ್ವ ಹೇಳ್ತಾರಲ್ಲ, ಕಾಯಕವೇ ಕೈಲಾಸ, ಕಾಯಕ ಮಾಡಿ.